ಮಾಗಣಗೆರೆಯ ಹಿರಿಯ ಪೂಜ್ಯರು, ಹಿರಿಯ ಪೂಜ್ಯರಿಂದ ಆಶೀರ್ವಚನ.
ತ್ರೈಲೋಕ್ಯ ಸಂಪದಾಲಕ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರಲ್ಲಿ ಎನ್ನ ಆರಾಧ್ಯ ಗುರು ಗುರು ಚನ್ನವೃಷಭೇಂದ್ರನಲ್ಲಿ ರುದ್ರಮುನಿ ಶಿವಾಚಾರ್ಯರಲ್ಲಿ ಅಭಿವಂದಿಸಿ ರುದ್ರಮುನೀಶ್ವರ ಹಿರೇಮಠದ ಪಟ್ಟಾಧಿಕಾರ ಮಹೋತ್ಸವ ನಿಮಿತ್ತ ಇವತ್ತಿನ ದಿವಸ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಕಡಕೋಳದ ಶ್ರೀಗಳವರಲ್ಲಿ ನಮಸ್ಕರಿಸಿ, ಮಳಲಿ ಶ್ರೀಗಳವರಲ್ಲಿ ನಮಸ್ಕರಿಸಿ, ಹಾಗೂ ಯಂಕಂಚಿ ಶ್ರೀಗಳವರಲ್ಲಿ ನಮಸ್ಕರಿಸಿ, ಈ ಮಠದ ದಾನಯ್ಯ ದೇವರೇ, ಡಿ ಸಿ ಸಿ ಬ್ಯಾಂಕದ ಪದಾಧಿಕಾರಿಗಳೇ, ನಿಮ್ಮೆಲ್ಲರಿಗೂ ದಾನಮ್ಮ ದೇವಿಯ ಪುರಾಣ ರಸವತ್ತಾಗಿ ಉಣಬಡಿಸಿರ್ತಕ್ಕಂತಹ ವಿದ್ವಾಂಸರು ಪಂಡಿತರು ಆದ ಶ್ರೀ ವೇದಮೂರ್ತಿ ಮಡಿವಾಳ ಶಾಸ್ತ್ರಿಗಳವರೇ, ಸಂಗೀತಗಾರರೇ, ತಬಲಾ ವಾದಕರೇ, ನಂದೀಶ್ವರರೇ, ಭಕ್ತಿ ಭಾವದಿಂದ ಪಟ್ಟಾಧಿಕಾರ ಸಮಾರಂಭದ ಪುರಾಣದಲ್ಲಿ ಭಾಗಿಗಳಾಗಿರ್ತಕ್ಕಂತಹ ಸರ್ವ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಒಂದು ನೂರ ಮೂವತ್ತು ವರ್ಷಗಳಿಂದ ರುದ್ರಮುನೀಶ್ವರ ಮಠ ಅನಾಥ ಆಗಿತ್ತು. ಗುರುಗಳು ಇರಲಿಲ್ಲ. ಗುರು ಇಲ್ಲದ ಮಠ ಹಿರಿಯರು ಇಲ್ಲದ ಮನೆ, ಇವು ಹೇಗ ಇರ್ತಾವೋ ಅದೇ ರೀತಿಯಾಗಿ ನೂರ ಮೂವತ್ತು ವರ್ಷಗಳ ಪರ್ಯಂತರವಾಗಿ ಈ ಮಠದ ಶಿಷ್ಯರು ಭಕ್ತರು ಅನಾಥರಾಗಿದ್ದರು. ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರು ಈ ಮಠಕ್ಕೆ ದಾನಯ್ಯನವರನ್ನು ಈ ಮಠಕ್ಕೆ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕನೇ ತಾರೀಕಿನ ದಿವಸ ಉಭಯ ಜಗದ್ಗುರುಗಳವರ ಅಟ್ಟಪಲ್ಲಕ್ಕಿ ಮಹೋತ್ಸವ ಕೂಡ ನಡೀತಾ ಇದೆ. ಇಪ್ಪತ್ತೈದನೇ ತಾರೀಕು ಪಟ್ಟಾಭಿಷೇಕ ಹುಡುಗಿ ಶ್ರೀಗಳವರಿಂದ ನೆರವೇರ್ತಕ್ಕಂಥದ್ದಾಗಿದೆ. ಅದಕ್ಕೆ ನೀವೆಲ್ಲರೂ ಭೇದ ಭಾವ ಇಲ್ಲದೆ ಎಲ್ಲರೂ ಸಮಾನ ದೃಷ್ಟಿಯಿಂದ ನಿಂತುಕೊಂಡು ದಾನಯ್ಯ ದೇವರ ಪಟ್ಟಾಭಿಷೇಕ ಮಾಡಬೇಕು ಅಂತ ತಿಳ್ಕೊಂಡು ತಿಳಿಸ್ತಾ ಇದ್ದಾರೆ. ಅದಕ್ಕೆ ಉಭಯ ಜಗದ್ಗುರುಗಳವರ ಸಂಪೂರ್ಣ ಆಶೀರ್ವಾದ ಮಾಗಣಗೇರಿಯ ಭಕ್ತಾದಿಗಳ ಮೇಲೆ ಇರಲಿ ಅಂತ ತಿಳ್ಕೊಂಡು ಹೇಳಿ, ನಮ್ಮ ಮಡಿವಾಳ ಶಾಸ್ತ್ರಿಗಳು ಹತ್ತು ವರ್ಷಗಳ ಪರ್ಯಂತರವಾಗಿ ನಮ್ಮ ಹಿರೇಮಠದಲ್ಲಿ ಪುರಾಣ ಹೇಳ್ಕೊತ ಬಂದಿದ್ದಾರೆ. ಅವರಿಗೆ ಎಲ್ಲ ಅನುಭವ ಇದೆ. ಈಗಾಗಲೇ ಪುರಾಣದೊಳಗೆ ಹೇಳಿದರು, ನೂರ ನೂರಾರು ಪಟ್ಟಾಭಿಷೇಕ ಮಾಡಿದ್ದೀನಿ ಅಂತ ತಿಳ್ಕೊಂಡು ಹೇಳಿ ನಿಜವಾಗಿರ್ತಕ್ಕ ನಿಜವಾಗಿರ್ತಕ್ಕಂಥದ್ದು ಅವರಲ್ಲಿ ಆ ಶಕ್ತಿ ಅದ. ಎಲ್ಲರೂ ನೀವು ಟೊಂಕ ಕಟ್ಟಿ ನಿಂತುಕೊಂಡು ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾರ ಅಂತ ತಿಳ್ಕೊಂಡು ಹೇಳಿ ನಿಮ್ಮೆಲ್ಲರಿಗೂ ಆಯುಷ್ಯ, ಆರೋಗ್ಯ, ಸುಖ ಸಂಪತ್ತು ಮಾಡ್ತಕ್ಕಂಥ ಬುದ್ಧಿ ಕೊಟ್ಟು ಕಾಪಾಡಲೆಂದು ಹಾರೈಸಿ ಸಂಕ್ಷಿಪ್ತವಾಗಿರ್ತಕ್ಕಂಥ ಆಶೀರ್ವಚನಕ್ಕೆ ನಾನು ವಿರಾಮಿಸ್ತಾ ಇದ್ದೇನೆ. ಶಿವ
ಸಾಂಬದೈ ನಮ ಪಾರ್ವತಿ ಪದೇ
ಹರ ಹರ ಮಹಾದೇವ.
ಕುರ್ತೋರ್ ಮಹಾರಾಜ್ ಕಿ.
ಇದುವರೆಗೆ ಆಶೀರ್ವಚನವನ್ನ ದಯಪಾಲಿಸಿದಂತಹ ನಮ್ಮೂರಿನ ಹಿರಿಯ ಪೂಜ್ಯರಿಗೆ ಈ ಗ್ರಾಮದ ಪರವಾಗಿ ಹಾಗೂ ಶ್ರೀಮಠದ ಪರವಾಗಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಂದು ಈ ಸಮಾರಂಭದಲ್ಲಿ ಪಾಲ್ಗೊಂಡಂತಹ ಶ್ರೀ ಷಣ್ಮುಖಪ್ಪಗೌಡ ಈರಪ್ಪಗೌಡ ಹಿರೇಗೌಡರು.
ಗುರುಕುಮಾರ ನಾಮದಿಂದ ಜಗವ ಬೆಳಗಿತೋ, ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ, ಧರ್ಮದ ಜ್ಯೋತಿ ಬೆಳಗಿತೋ. ಸಾರಕರ್ಪುರದಾರತಿ ಶರಣ ಬಸವರಾಜಗೆ, ಶರಣ ಬಸವರಾಜಗೆ, ಅಪ್ಪ ಶರಣ ಬಸವಗೆ. ಕಂಗಳರಿಗೆ ಕಣ್ಣು ಕೊಟ್ಟ ತುಂಗ ಮಹಿಮ ಶರದಿಗೆ, ಜಂಗಮಾಗ್ರಿ ವನಗಳಲ್ಲಿ ದೃಂಗನಾಗಿ ಮೆರೆವಗೆ, ಅಪ್ಪ ಶರಣ ಬಸವಗೆ. ಸಾರಕರ್ಪುರದಾರತಿ ಶರಣ ಬಸವರಾಜಗೆ, ಶರಣ ಬಸವರಾಜಗೆ, ಶರಣ ಬಸವರಾಜಗೆ. ಈಶ್ವರಂ ರೂಪಾಭ್ಯಂ ಯದೇವೇಶ್ವರ ಮಂಗಳಂ ತ್ರಯೋ ಸಂಸ್ಮರಣಾರ್ಥ ಪುಂಸಾಂ ಸರ್ವದೋ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ರುದ್ರಮುನಿ ಶಿವಾಚಾರ್ಯ ಮಹಾರಾಜ್ ಕಿ ಜೈ. ದಾನೇಶ್ವರಿ ಮಾತಾ ಕಿ ಜೈ. ಹಾನಗಲ್ಲ ಗುರುಕುಮಾರೇಶ್ವರ ಮಹಾರಾಜ್ ಕಿ ಜೈ. ಸಾಂಬ ಜಯ ನಮಃ ಪಾರ್ವತಿ.